ಡ್ರಗ್ಸ್ ಎಂಬ ಮಾದಕ ಜಾಲ ರಾಜ್ಯದ ಎಲ್ಲಾ ಜಿಲ್ಲೆಗಳನ್ನು ವ್ಯಾಪಿಸಿಕೊಂಡಿದೆ. ಕೊಡಗಿನಲ್ಲೂ ಗಾಂಜಾ ಗಿಡ ಬೆಳೆಸುವುದು, ಡ್ರಗ್ಸ್ ಮಾರಾಟ, ಸೇವನೆ ಪ್ರಕರಣಗಳು ಆಗಾಗ್ಗೆ ವರದಿಯಾಗ್ತಿದ್ದು, ಡ್ರಗ್ಸ್ ಮುಕ್ತ ಜಿಲ್ಲೆಯಾಗಿಸಲು ಪೊಲೀಸ್ ಇಲಾಖೆ ಪಣ ತೊಟ್ಟಿದೆ. ಇದಕ್ಕೆ ಸಾರ್ವಜನಿಕರ ಸಹಕಾರವನ್ನು ಇಲಾಖೆ ಬಯಸಿದೆ. ಅದರಂತೆ ಕ್ರಿಕೆಟ್ ತಂಡವೊಂದು ತಮ್ಮ ಜೆರ್ಸಿ ಮುಖಾಂತರ ಡ್ರಗ್ಸ್ ಮುಕ್ತ ಕೊಡಗು ನಿರ್ಮಾಣಕ್ಕೆ ಕೈಜೋಡಿಸಿದೆ. ಚೆಟ್ಟಿಮಾನಿ ಬ್ಲೂ ಸ್ಟಾರ್ ಸ್ಪೋರ್ಟ್ಸ್ ಕ್ಲಬ್ ಆಶ್ರಯದಲ್ಲಿ ನಾಪೋಕ್ಲು ಚೆರಿಯಪರಂಬುವಿನ ಜನರಲ್ ತಿಮ್ಮಯ್ಯ ಕ್ರೀಡಾಂಗಣದಲ್ಲಿ ನಡೆಯಲಿರುವ ನಾಲ್ಕು ನಾಡು ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಪಂದ್ಯಾಟದಲ್ಲಿ ಭಾಗವಹಿಸುವ ಸಿರಾಜ್ ಫ್ರೆಂಡ್ಸ್ ತಂಡವು ತಮ್ಮ ಜೆರ್ಸಿಯಲ್ಲಿ ಡ್ರಗ್ಸ್ ಮುಕ್ತ ಸಮಾಜಕ್ಕಾಗಿ ಕೈಜೋಡಿಸಿ ಎಂಬ ಸಂದೇಶ ರವಾನಿಸಿದ್ದಾರೆ. ಜೆರ್ಸಿ ಬಿಡುಗಡೆಗೊಳಿಸಿ ಮಾತನಾಡಿದ ಮಡಿಕೇರಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಚ್ ಎ ಹಂಸ, ಸಮಾಜಕ್ಕೆ ಉತ್ತಮ ಸಂದೇಶ ಸಾರುವ ನಿಟ್ಟಿನಲ್ಲಿ ಡ್ರಗ್ಸ್ ಮುಕ್ತ ಸಮಾಜಕ್ಕಾಗಿ ಕೈಜೋಡಿಸಿ ಎಂಬ ಬರಹದ ಮೂಲಕ ಸಿರಾಜ್ ಫ್ರೆಂಡ್ಸ್ ತಂಡ ಮಾದರಿಯಾಗಿದೆ. ಎಲ್ಲ ಕ್ರೀಡಾಕೂಟಗಳಲ್ಲೂ ಇಂತಹ ಸಂದೇಶಗಳಿದ್ದರೆ ಉತ್ತಮ ಎಂದರು. ನಾಲ್ಕು ನಾಡು ವ್ಯಾಪ್ತಿಯಲ್ಲಿ ಮಾದಕ ವಸ್ತು ಸೇವನೆ ಮತ್ತು ಮಾರಾಟ ಮಿತಿ ಮೀರುತ್ತಿದ್ದು, ಅವುಗಳನ್ನು ತಡೆಗಟ್ಟಲು ಯುವ ಪೀಳಿಗೆ ಮುಂದೆ ಬರಬೇಕು. ಇಂತಹ ಅಕ್ರಮ ಚಟುವಟಿಕೆಗಳು ಕಂಡುಬಂದಲ್ಲಿ ತಕ್ಷಣ ಪೊಲೀಸ್ ಇಲಾಖೆಗೆ ಮಾಹಿತಿ ನೀಡಬೇಕು ಎಂದರು.
ನಾಳೆ ನಡೆಯುವ ನಾಲ್ಕು ನಾಡು ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಪಂದ್ಯಾಟದ ಜೆರ್ಸಿ ಸಿರಾಜ್ ಫ್ರೆಂಡ್ಸ್ ಪ್ರಯುಕ್ತ ಇವತ್ತು ಜೆರ್ಸಿ ಬಿಡುಗಡೆ ಮಾಡ್ತಾ ಇದ್ದೀನಿ. ಆದ್ದರಿಂದ ನಾಳೆ ನಡೆಯುವ ಈ ಕಾರ್ಯ ಈ ಪಂದ್ಯಾಟಕ್ಕೆ ಶುಭವಾಗಲಿ, ಒಳ್ಳೆಯದಾಗಲಿ ಅಂತೇಳಿ ನಾನು ಹಾರೈಸ್ತಾ ಇದ್ದೀನಿ. ಇವತ್ತು ನಾವು ನೋಡ್ತಾ ಇದ್ದೀನಿ, ಈ ಜೆರ್ಸಿಯಲ್ಲಿ ತುಂಬ ಒಂದು ಒಳ್ಳೆಯ ಒಂದು ವರ್ಡ್ ಇಲ್ಲಿ ಬರೆದಿದೆ, ಡ್ರಗ್ಸ್ ಮುಕ್ತ ಸಮಾಜಕ್ಕಾಗಿ ಕೈ ಜೋಡಿಸೋಣ ಅಂತೇಳಿ. ನಿಜವಾಗ್ಲೂ ಇದೊಂದು ಒಳ್ಳೆಯ ಕಾರ್ಯಕ್ರಮ. ಈ ಜೆರ್ಸಿಯಲ್ಲಿ ಬರೆದ ಒಂದು ವರ್ಡ್ ತುಂಬ ಖುಷಿಯಾಯಿತು. ಸಮಾಜದಲ್ಲಿ ಡ್ರಗ್ಸ್ ಮುಕ್ತ ಸಮಾಜ ಆಗಬೇಕಾದ್ರೆ ಇಂಥ ಯುವಕರ ಪಡೆಗಳೇ ಕೈ ಜೋಡಿಸಬೇಕಾಗ್ತದೆ. ಇಂಥ ಯುವಕರು ಈ ಕ್ರೀಡೆಯಲ್ಲಿ ತೋರಿಸುವ ಒಂದು ಯೋಜನೆ ಇದು ತುಂಬ ಒಳ್ಳೆಯದಾಗಲಿ. ಎಲ್ಲ ನಮ್ಮ ಪಾಪದ ಬಡವರ ಮಕ್ಕಳು ಆಗಿರ್ಬೋದು, ಶ್ರೀಮಂತರ ಮಕ್ಕಳು ಆಗಿರ್ಬೋದು, ಈಗ ಡ್ರಗ್ಸ್ ಎಲ್ಲ ತುಂಬ ಹರಡಿದೆ. ನಮ್ಮ ಈ ನಾಲ್ಕು ನಾಡು ಏರಿಯಾದಲ್ಲಿ ತುಂಬ ಇದೆ. ಇದನ್ನು ಕೊನೆಗಾಣಿಸಬೇಕು ಅಂತ ಹೇಳಿದ್ರೆ ಇಂಥ ಒಂದು ಯುವಕರ ಪಡೆಗಳು ಬೇಕಾಗ್ತದೆ. ಇಲ್ಲಿಂದ ಇದು ಸ್ಟಾರ್ಟ್ ಆಗಬೇಕು, ಈ ಡ್ರಗ್ಸ್ ಮುಕ್ತ ಸಮಾಜ. ನೀವು ಇದು ಯಾರೇ ಆಗಲಿ, ಅದು ಸಪ್ಲೈ ಮಾಡೋರಾಗಲಿ, ಸೇವಿಸುವವರಾಗಲಿ, ಇಂಥವರನ್ನು ಕಂಡ ತಕ್ಷಣ ಪೊಲೀಸ್ ಇಲಾಖೆಗೂ ಸಮಾಜಕ್ಕೂ ಅವರ ತಂದೆ ತಾಯಿಗೂ ತಿಳಿಸಿ ಅವರನ್ನು ಒಳ್ಳೆ ದಾರಿಗೆ ತರುವ ತರುವುದಕ್ಕೆ ಪ್ರಯತ್ನಿಸೋಣ ಅಂತ ಹೇಳಿ ನಾ ಎಲ್ಲರಿಗೂ ಶುಭವಾಗಲಿ ಅಂತೇಳಿ, ನಾಳೆ ಪಂದ್ಯಾಟಕ್ಕೆ ಒಳ್ಳೇದಾಗಲಿ, ಶುಭವಾಗಲಿ ಅಂತೇಳಿ ನಾನು ಹಾರೈಸ್ತಾ ಇದ್ದೀನಿ.
ಈ ಸಂದರ್ಭ ಸಿರಾಜ್ ಫ್ರೆಂಡ್ಸ್ ತಂಡದ ಮಾಲೀಕ ಪರವಂಡ ಸಿರಾಜ್, ತಂಡದ ನಾಯಕ ಸಂದೇಶ್ ರೈ, ಪ್ರಮುಖರಾದ ಅಹಮದ್ ಪಿಎಂ, ಜುಬೈರ್, ಮೊಯ್ದು ಕುನ್ನಿ, ಆಶಿಂ, ನೌಶಾದ್, ಸಲೀಂ, ತಂಡದ ಕೋಚ್ ಎಂಎ ಸಲಾಂ ಸೇರಿದಂತೆ ಮತ್ತಿತರರು ಇದ್ದರು.